ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಹಾಡು ನಿಲ್ಲಿಸಿದ ಜನಪದ ಗಾನಕೋಗಿಲೆ ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ವಿಧಿವಶ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಗೇರಿಯಲ್ಲಿ ಜನಪದ ಗಾನಕೋಗಿಲೆ ಎಂದು ಪ್ರಸಿದ್ಧಿ ಪಡೆದಿದ್ದ ಹಾಲಕ್ಕಿಗೌಡ ಸಂಸ್ಕೃತಿಯ ಮುಖವಾಣಿ ಆಗಿದ್ದ ಪದ್ಮಶ್ರೀ ಪುರಸ್ಕೃತೆ 88 ವರ್ಷದ ಸುಕ್ರಿ ಬೊಮ್ಮಗೌಡ ಅವರು ಗುರುವಾರ ನಿಧನರಾಗಿದ್ದಾರೆ. ಕೆಲ ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರನ್ನು ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಪಡೆದು ವಾಪಸ್ಸಾಗಿದ್ದ ಅವರು ಚೇತರಿಸಿಕೊಂಡಿದ್ದರು. ಆರೋಗ್ಯವೇ ಇದ್ದ ಅವರು ಕುಟುಂಬದ ಜೊತೆಗೆ ರಾತ್ರಿ ಖುಷಿಯಿಂದಲೇ ಕಾಲ ಕಳೆದಿದ್ದು, ನಸುಕಿನ ಜಾವ ಸುಮಾರು 4 ಗಂಟೆಗೆ ನಿಧನರಾಗಿದ್ದಾರೆ. 1999ರಲ್ಲಿ ಜನಪದ ಶ್ರೀ ಪ್ರಶಸ್ತಿ, 2006ರಲ್ಲಿ ನಾಡೋಜ ಪ್ರಶಸ್ತಿ, 2017ರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ಅವರ ಸಾಧನೆಗೆ ಹುಡುಕಿ ಬಂದವು. ಸಂಗೀತ ಕ್ಷೇತ್ರದಲ್ಲಿನ ತಮ್ಮ ಕೆಲಸದ ಜೊತೆಗೆ ಸುಕ್ರಿ ಬೊಮ್ಮಗೌಡ ಬಡಿಗೇರಿ ಗ್ರಾಮ ಪಂಚಾಯತ್ ಸದಸ್ಯೆ ಕೂಡ ಆಗಿದ್ದರು. ಅನಕ್ಷರಸ್ಥರಾಗಿದ್ದರೂ ಅವರು ಸಾಕ್ಷರತೆಗಾಗಿ ಪ್ರಚಾರ ಮಾಡಿದ್ದಾರೆ. ಹಾಲಕ್ಕಿ ಸಮಾಜದ ಹೆಮ್ಮೆಯ ಕಣ್ಮಣಿ ಹಾಗೂ ಇಡೀ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಏರಿಸಿದ ನಮ್ಮ ಅಂಕೋಲೆಯ ಹೆಮ್ಮೆಯ ಜಾನಪದ ಕೋಗಿಲೆ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಶ್ರೀಮತಿ ಸುಕ್ರಜ್ಜಿ ಅತ್ಯಂತ ಮುಗ್ಧತೆಯಿಂದ ನಮ್ಮ ನಿಮ್ಮೆಲ್ಲರ ಜೊತೆ ಬೆರೆಯುತ್ತಿದ್ದ ಅವರು ಇನ್ನಿಲ್ಲ. ಅನಾರೋಗ್ಯಕ್ಕೆ ಒಳಗಾದರೂ ತಮಗೆ ಏನೂ ಆಗಿಲ್ಲ ಎಂಬಂತೆ ಜಾನಪದ ಹಾಡುಗಳನ್ನು ಹಾಡಿ ಸಂಸ್ಕೃತಿ ಉಳಿಸುವ ಪ್ರಯತ್ನದಲ್ಲಿದ್ದ ಅವರು ಗುರುವಾರ ನಸುಕಿನ 4 ಗಂಟೆಯ ವೇಳೆ ಭೂಲೋಕದ ಯಾತ್ರೆ ಮುಗಿಸಿದ್ದಾರೆ. ಹಾಲಕ್ಕಿ ಸಮುದಾಯದ ಸುಕ್ರಿಗೌಡ ಅವರು 88ನೇ ವಯಸ್ಸಿನಲ್ಲಿಯೂ ಆಯಾಸಗೊಳ್ಳದೆ 1000ಕ್ಕೂ ಅಧಿಕ ಜಾನಪದ ಹಾಡುಗಳನ್ನು ಹಾಡುತ್ತಿದ್ದರು. ಆ ಎಲ್ಲ ಹಾಡುಗಳು ಅವರಿಗೆ ಕಂಠಪಾಠವಾಗಿತ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ಯಾರೇ ಅವರ ಬಳಿ ತೆರಳಿ ಮಾತನಾಡಿದರೂ ಅವರನ್ನು ತಮ್ಮ ಮಗುವಿನಂತೆ ಪ್ರೀತಿ ಮಾಡುತ್ತಿದ್ದರು. ಎಲ್ಲರೂ ಅವರನ್ನು ಪ್ರೀತಿಯಿಂದ ಸುಕ್ರಜ್ಜಿ ಎಂದು ಕರೆಯುತ್ತಿದ್ದರು. ಸುಕ್ರಿಗೌಡ ಅವರನ್ನು ಜಾನಪದ ವಿಶ್ವಕೋಶ ಎಂದು ಬಣ್ಣಿಸಲಾಗಿತ್ತು. ಅವರಲ್ಲಿನ ಅಪಾರವಾದ ಜ್ಞಾನ ಸಾಧನೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ಹಾಲಕ್ಕಿ ಸಮುದಾಯದ ಧರಿಸಿನಲ್ಲಿಯೇ ಅವರು ಪ್ರಶಸ್ತಿ ಪಡೆದು ವಿಶ್ವದ ಗಮನ ಸೆಳೆದಿದ್ದರು. ಮಂಗಳವಾರ ಅವರು ಅನಾರೋಗ್ಯಕ್ಕೆ ಒಳಗಾಗಿ ಆಸ್ಪತ್ರೆಗೆ ಹೋಗಿ ಬಂದಿದ್ದರು. ಚೇತರಿಸಿಕೊಂಡ ನಂತರ ಬುಧವಾರ ಸಂಜೆ ಹಾಡುಗಳನ್ನು ಹಾಡಿದ್ದರು. ತಡರಾತ್ರಿಯವರೆಗೂ ಅವರು ಎಂದಿನ ಲವಲವಿಕೆಯಿಂದಿದ್ದರು. ಸುಕ್ರಿಗೌಡ ಅವರ ಬಗ್ಗೆ ಶಾಲಾ ಪಠ್ಯದಲ್ಲಿ ಸಹ ಪಾಠ ಅಳವಡಿಸಲಾಗಿದ್ದು, ಅವರನ್ನು ನೋಡಲು ರಾಜ್ಯದ ನಾನಾ ಭಾಗಗಳಿಂದ ಮಕ್ಕಳು ಬರುತ್ತಿದ್ದರು. ಅಂಕೋಲಾ ತಾಲೂಕಿನ ಬಡಿಗೇರಿಗೆ ಸುಕ್ರಜ್ಜಿ ವಿಳಾಸ ಹುಡುಕಿ ಬರುವವರ ಸಂಖ್ಯೆ 1000 ದಾಟಿತ್ತು.
ಹೀಗೆ ಬರುವ ಪ್ರತಿಯೊಬ್ಬರಿಗೂ ಇಳಿ ವಯಸ್ಸಿನಲ್ಲಿಯೂ ಅವರ ಖುಷಿಯಿಂದ ಅತಿಥಿ ಸತ್ಕಾರ ಮಾಡುತ್ತಿದ್ದರು. ಪದ್ಮಶ್ರೀ ಸುಕ್ರಿಗೌಡ ಅವರಲ್ಲಿನ ಜಾನಪದ ಸಾಹಿತ್ಯ ದಾಖಲೆಯನ್ನಾಗಿಸುವ ಪ್ರಯತ್ನ ನಡೆದಿದ್ದರೂ ಅದು ಪೂರ್ತಿಯಾಗಿರಲಿಲ್ಲ. ಮದ್ಯ ಮಾರಾಟದ ವಿರುದ್ಧವೂ ಸುಕ್ರಿಗೌಡ ಧ್ವನಿಯಾಗಿದ್ದರು. ಊರಿನಲ್ಲಿ ತಲೆ ಎತ್ತಿದ್ದ ಸರಾಯಿ ಅಂಗಡಿಗಳನ್ನು ಹೋರಾಟದ ಮೂಲಕವೇ ಬಂದ್ ಮಾಡಿಸಿದ್ದರು. ಇನ್ನು ಹಲವು ಹೋರಾಟದಲ್ಲಿ ಭಾಗವಹಿಸಿ ಅವರು ಜನತೆಗೆ ನ್ಯಾಯ ಕೊಡಿಸಿದ್ದರು. ಅವರ ನಿಧನ ಉತ್ತರ ಕನ್ನಡ ಜಿಲ್ಲೆಯ ಜನರ ಪಾಲಿಗೆ ಅತಿ ದೊಡ್ಡ ನಷ್ಟವಾಗಿದೆ. ಅವರ ನಿಧನಕ್ಕೆ ಅಪಾರ ಗಣ್ಯರು ಸಂತಾಪ ಸೂಚನಿಸಿದ್ದಾರೆ.
ಸುಕ್ರಿ ಬೊಮ್ಮ ಗೌಡ ತಮ್ಮ 88ನೇ ವಯಸ್ಸಿನಲ್ಲಿ ಜಾನಪದ ಕಲೆಗೆ, ಜಾನಪದ ಹಾಡಿಗೆ ಒಂದು ಪೂರ್ಣ ವಿರಾಮವನ್ನ ಹಾಡಿದ್ದಾರೆ. ಅವರು ಬಹಳ ಕಷ್ಟದಿಂದ ಬಡತನದಲ್ಲಿ ಹುಟ್ಟಿದಂತಹ ಸಾಧಕಿ ಸಮುದಾಯದಲ್ಲಿ ಹುಟ್ಟಿದಂತಹ ಬಡ ಮಹಿಳೆ. ಅವಳು ಚಿಕ್ಕ ವಯಸ್ಸಿನಲ್ಲೇ ಅವಳಿಗೆ ಮದುವೆ ಆಗ್ತದೆ. ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾದ ಕೆಲವೇ ದಿವಸದಲ್ಲಿ, ಕೆಲವೇ ತಿಂಗಳಲ್ಲಿ ವಿಧವೆ ಆಗ್ತದೆ. ಅದ ನಂತರ ಅವಳು ಗದ್ದೆ ಕೆಲಸ, ಈ ಬೆಟ್ಟಕ್ಕೆ ಹೋಗಿ ಕಟ್ಟಿಗೆ ತರೋದು, ಇಂಥವೆಲ್ಲ ಕೆಲಸ ಮಾಡ್ತಾಳೆ. ತನ್ನ ಒಂದು ಜಾನಪದ ಹಾಡಿನಲ್ಲೇ ತನ್ನ ನೋವನ್ನ ಮರಿತಾಳೆ. ಜಾನಪದ ಹಾಡ ಕಟ್ತಾ ಕಟ್ತಾ ಅವಳೇ ಸ್ವತಃ ಜಾನಪದ ಏನು ಪರಿಸ್ಥಿತಿಗೆ ಅನುಗುಣವಾಗಿ, ಅವಳು ಕಾಲಕ್ಕೆ ಅನುಗುಣವಾಗಿ ಅವಳು ಹಾಡನ್ನ ಕಟ್ಟಿ ಹಾಡುವಂತಹದ್ದು. ಯಾರದೇ ವಿಷಯದಲ್ಲಿ, ಯಾವುದೇ ವಿಷಯದಲ್ಲಿ, ಮದುವೆ ಸಮಾರಂಭ ಆಗಿರ್ಬೋದು, ಅಥವಾ ಈ ತೊಟ್ಲಲ್ಲಿ ಹಾಕುವಂತ ಹೆಸರಿಡುವ ಕಾರ್ಯಕ್ರಮ ಆಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ, ಎಂಥ ಸಂದರ್ಭದಲ್ಲಿ ಸಹಿತ ಅಂತಂತ ಹಾಡುಗಳನ್ನು ಅದಕ್ಕೆ ಅನುಗುಣವಾಗಿ ಹಾಡನ್ನು ಅವಳು ಮಾತಾಡ್ತಾ ಮಾತಾಡ್ತಾ ಹಾಡನ್ನ ಹಾಡ್ತಾ ಇದ್ಲು. ಅಂತ ಒಬ್ಬ ಕಲಾವಿದೆ ಆಗಿದ್ದು, ಜಾನಪದ ಕಲಾವಿದೆ ಆಗಿದ್ದು, ಅವಳಿಗೆ ಅನೇಕ ಪ್ರಶಸ್ತಿಗಳು ಬಂದಿದ್ದಾವೆ. ಇವತ್ತು ಮನೆಯಲ್ಲಿ ಪ್ರಶಸ್ತಿ ಇಡ್ಲಿಕ್ಕೆ ಜಾಗ ಇಲ್ಲ, ಅಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ. ನಾನು ಬಹಳ ಸಲ ಇಲ್ಲಿ ಬಂದಾಗ ಅವ್ರು ಹೇಳ್ತಿದ್ರು, ಇವೆಲ್ಲ ಇಂತಕ್ಕೆ ನಾನು ತಗೊಂಡು ಏನ್ ಮಾಡೋದಿದೆ, ಇವೆಲ್ಲ ನನ್ಗೇನಿಲ್ಲ, ಒಂದು ಮನೆ ಇರ್ಲಿಕ್ಕೆ ಒಂದು ಸೂರು ಬೇಕು, ಮನೆ ಕಟ್ಕೊ ಮನೆ ಬೇಕು. ಅವಾಗ ಆರ್ಥಿಕವಾಗಿ ಬಹಳ ದುರ್ಬಲ ಆಗಿದ್ರು. ಪದ್ಮಶ್ರೀ ಪ್ರಶಸ್ತಿ ಪಡೆದಂಥವ್ರು. ಬಹಳ ಕಷ್ಟದಿಂದನೇ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಬಹಳಷ್ಟು ಹೋರಾಟಗಳನ್ನು ಸರಾಯಿ ವಿರುದ್ಧ ಅವರು ಆಂದೋಲನವನ್ನು ಸಹಿತ ಮಾಡಿದ್ದಾರೆ. ಈ ಸರಾಯಿ ಕುಡಿದು ಏನ್ ಆಗ್ತದೆ ಅಂತ ಹೇಳುವ ನೋವನ್ನ ಅವರು ಅನುಭವಿಸಿದಂಥವ್ರು. ಬಹಳ ಒಂದು ಅವರು ಸರಾಯಿ ವಿರೋಧಿ ಹೋರಾಟಗಳನ್ನ ಮಾಡಿದ್ದಾರೆ. ಸರಾಯಿ ಮುಕ್ತ ಪ್ರದೇಶ ಮಾಡ್ಬೇಕಂತ ಹೇಳಿ ಸಹಿತ ಇಲ್ಲಿ ಬಹಳಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಅನೇಕ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು, ಅನೇಕ ಪ್ರಶಸ್ತಿಯನ್ನ ಪಡೆದಂಥವ್ರು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ತಮ್ಮನ್ನ ಗುರುತಿಸಿಕೊಂಡಂಥವ್ರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವ್ರು ಹಾಕಿಕೊಟ್ಟಂತ ಏನು ಸರಾಯಿ ವಿರೋಧಿ ಆಂದೋಲನ ಏನಿದೆ, ಅವ್ರು ಹಾಕಿಕೊಟ್ಟಂತ ಸರಾಯಿ ಮುಕ್ತ ಪ್ರದೇಶ ಆಗಬೇಕು, ಸರಾಯಿ ಮುಕ್ತ ರಾಜ್ಯ ಆಗಬೇಕು ಅಂತ ಹೇಳಿ ಏನು ಅವರು ಹೇಳ್ತಾ ಇದ್ರು, ಅದನ್ನು ನಾವೆಲ್ಲರೂ ಸೇರಿ ಮುಂದುವರಿಸ್ಕೊಂಡು ಹೋಗುವಂತ ಈ ಸಂದರ್ಭದಲ್ಲಿ.
ಭೂಮಿ ಹುಟ್ಟು ಮುನ್ನೆ ಮಾದೇವರಾಯ ತಾನೇ ಮೊದ ಹುಟ್ಟಿನೋ. ಮಾದೇವರಾಯ ತಾನೇ ಮೊದಲೇ ಹುಟ್ಟಿ ಕಂಡೆ ಸ್ವಾಮಿ ಭೂಮಿ ಎಲ್ಲ ಪಡಿದಾರು. ವಾಪಸ್ ಮಾಡ್ತೇನೆ ಅಟ್ಟ ಹುಟ್ಟಲ್ಲಿ ಚಂದಾಕಲ್ಲ. ಮಾಡ್ಬೋದೆ ಅಂಜಿಗನಕ್ಕೆ ಮರಳೆ ಮಡ್ಗಿ ಗೋಡೆ ಗಿರಸಿದು. ಮರಳೆ ಮಡ್ಗಿ ಗೋಡೆ ಗೆರ್ಸಿದೆ ಅಂಜಿಗನಕ್ಕೆ ಜಗ್ಗೆ ಜಿಗ ಗೋಡೆ ಗಿರಸಿದು. ಜಗ್ಗೆ ಜಿಗ ಗೋಡೆ ಗೆರ್ಸಿದು ಅಂಜಿಗನಕ್ಕೆ ಜಗ್ಗೆ ಜಿಗ ಗೋಡೆ ಸಿಕ್ಕನೆಲೋ. ಜಗ್ಗೆ ಜಿಗ ಗೋಡೆ ಚಿಕ್ಕನೆಲ ಅಂಜಿನಕ್ಕೆ ಹರ ಹರ ನಂದೋ ಶಿವಾನಂದೋ. ಹರ ಹರ ನಂದೋ ಶಿವಾನಂದ ಅಂಜಿಗನಕ್ಕೆ ಮೊಟ್ಟೆ ಹೇಗೆ ನಾನೇ ತೋಲೋಗಾಲೋ.